ರಂಗಭೂಮಿ, ಸಿನಿಮಾ, ಕಿರುತೆರೆಯಲ್ಲಿ ನಟನೆ ಅಥವಾ ತಂತ್ರಜ್ಞರಾಗಿ ತೊಡಗಿಸಿಕೊಳ್ಳೋರಿಗೆ ಆಕ್ಟಿಂಗ್ ಸ್ಕೂಲ್ ಆಫ್ ಕರ್ನಾಟಕ ಚಲುವರಂಗ ಸಂಸ್ಥೆ ವಿಶೇಷ ಅವಕಾಶವನ್ನು ಕಲ್ಪಿಸಿದೆ. ಇದೇ ಜೂನ್ 16ರಿಂದ 35 ದಿನಗಳ ಅಭಿನಯ ಶಿಬಿರವನ್ನು ಆಯೋಜನೆ ಮಾಡಿದೆ. ಅಜಯ್ ನೀನಾಸಂ ಅವರ ಮಾರ್ಗದರ್ಶನ ನಡೆಯುವ ಈ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ರಂಗಕರ್ಮಿ ಮಂಜು ಹೆಗಡೆ, ಸಿನಿಮಾ ನಟ ತಿರುನಾವುಕ್ಕರಸು, ಸಿನಿಮಾ ನಿರ್ದೇಶಕ ಕೃಷ್ಣಪೂರ್ಣ ನೀನಾಸಂ ಸೇರಿದಂತೆ ಹಲವರು ಭಾಗವಹಿಸುತ್ತಾರೆ. ನಾಟ್ಯಶಾಸ್ತ್ರ, ಸ್ತಾನಿಸ್ಲಾವ್ಸ್ಕಿ ಮೆಥಡ್, ಮೆಥಡ್ ಆಕ್ಟಿಂಗ್ ಸೇರಿದಂತೆ ಸಿನಿಮಾ, ನಾಟಕ, ಕಿರುತೆರೆಯಲ್ಲಿ ಅಭಿನಯಕ್ಕೆ ಬೇಕಾದ ತಯಾರಿಯನ್ನು ಈ ಶಿಬಿರದಲ್ಲಿ ಹೇಳಿಕೊಡಲಾಗುತ್ತೆ. shivamogga ದ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅಜಯ್ ನೀನಾಸಂ ಅವರು ಈ ಕುರಿತು ವಿವರಣೆ ನೀಡಿದರು. ಶಿಬಿರದ ನಂತರ ಆಕ್ಟಿಂಗ್ ಸ್ಕೂಲ್ ಆಫ್ ಕರ್ನಾಟಕದಿಂದ ನಿರಂತರವಾಗಿ ತರಗತಿಗಳನ್ನು ನಡೆಸಲಾಗುವುದು. ವಾರಕ್ಕೆ 3 ದಿನ ರೆಗ್ಯುಲರ್ ತರಗತಿ, ವಾರಾಂತ್ಯ ತರಗತಿ, ಪರ್ಸನಲ್ ಟ್ರೈನಿಂಗ್ ನೀಡಲಾಗುವುದು ಅಂತ ಹೇಳಿದರು. ಎಲ್ಲ ವಯೋಮಾನದವರಿಗೂ ಸಹ ಅವಕಾಶ ಇದೆ ಅಂತಾನೂ ಸಹ ಅಜಯ್ ನೀನಾಸಂ ಹೇಳಿದರು.
ಇದು ಜೂನ್ 16ರಿಂದ ಜುಲೈ 21ರವರೆಗೆ 35 ದಿನಗಳ ಕಾಲ ನಡೀತದೆ. ಇದು ಎಲ್ಲ ಕೆಲಸದಲ್ಲಿದ್ದವರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಲೇ ಪ್ರತಿ ದಿವಸ ಸಂಜೆಯ ತರಗತಿಗಳನ್ನು ಆಯೋಜನೆ ಮಾಡಿದ್ವಿ. ಸಂಜೆ 5:30ರಿಂದ ರಾತ್ರಿ 9 ಗಂಟೆವರೆಗೂ ತರಗತಿಗಳು ನಡೀತದೆ. ಭಾನುವಾರ ಪೂರ್ಣ ದಿನ ನಡೀತದೆ, ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೂ. ಸೊ ಇದು 35 ದಿನಗಳ ಅಭಿನಯ ತರಬೇತಿ ಶಿಬಿರ. ಇದರಲ್ಲಿ ಸಾಕಷ್ಟು ಜನ ಬಂದು ಕೆಲಸ ಮಾಡೋರಿದ್ದಾರೆ. ಅಂದರೆ ಅದರಲ್ಲಿ ಮುಖ್ಯವಾಗಿ ಶ್ರೀಯುತ ಮಂಜು ಕೊಡಗು ಅವರು. ಮಂಜು ಕೊಡಗು ಅವರು ನೀನಾಸಂನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಹಲವಾರು ವರ್ಷಗಳಿಂದ ಅವರು ತರಬೇತುದಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಾನು ಅಜಯ್ ನೀನಾಸಂ, ನಾನು ಕೂಡ ಸುಮಾರು 15 ವರ್ಷಗಳಿಂದ shivamogga ರಂಗಭೂಮಿಯಲ್ಲಿ, ಕರ್ನಾಟಕದ ಬೇರೆ ಬೇರೆ ಕಡೆಗೆ ಮತ್ತು ಕಿರುತೆರೆ, ಚಲನಚಿತ್ರ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಮತ್ತೊಂದು ತಿರುನಾವುಕ್ಕರಸು, ಇವರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಿಂದ ಗ್ರ್ಯಾಜುಯೇಟ್ ಆದಂಥವ್ರು ಮತ್ತು ಕರ್ನಾಟಕದ ನೀನಾಸಂನಲ್ಲೂ ಕೂಡ ಕಲಿತವರು. ಇವರು ಮೂಲತಃ ತಮಿಳುನಾಡಿನವರು. ಈಗ ತಮಿಳು ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ, ವೆಬ್ ಸೀರೀಸ್ಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ ಮತ್ತು ಅವರು ಅಲ್ಲಿ ಕೂಡ ಒಂದು ತರಗತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವರು ಕೂಡ ಈ ತರಬೇತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು shivamogga ದ ಪ್ರಖ್ಯಾತ ನಿರ್ದೇಶಕರಾದಂಥ ಡಾಕ್ಟರ್ ಸಾಸುವಳ್ಳಿ ಸತೀಶ್ ಅವರು ಇಲ್ಲಿ ತರಗತಿಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ಲಕ್ಷ್ಮಣ್ ಕೆಪಿ, ಇತ್ತೀಚಿನ ಕನ್ನಡ ರಂಗಭೂಮಿಯಲ್ಲಿ ಬಹಳ ಹೆಸರು ಮಾಡಿದಂಥ ಯುವ ನಿರ್ದೇಶಕ, ಬಹಳ ಸಂವೇದನಾಶೀಲ ನಾಟಕಗಳನ್ನು ಕಟ್ಟುತ್ತಾ ಬಂದಿರುವಂಥ ಲಕ್ಷ್ಮಣ್ ಅವರು ಕೂಡ ಈ ತರಗತಿಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಿರುತೆರೆಯಲ್ಲಿ ಪ್ರಖ್ಯಾತಿಯಾಗಿದ್ದಾರೆ. ಜೊತೆಗೆ ನಮ್ಮ ಚೆಲುವರಂಗದ, ಮೂಲತಃ ನಮ್ಮ ಚೆಲುವರಂಗದಿಂದ ಬಂದಂಥ ನಟ. ಹಾಗಾಗಿ ಈ ಇಷ್ಟು ಜನರಿಂದ ಈ ಕಾಲದ ವಿದ್ಯಾರ್ಥಿಗಳಿಗೆ ಈ ಅಭಿನಯ ಪಾಠಗಳನ್ನು ಹೇಗೆ ಅವರು ಸಮರ್ಥವಾಗಿ ಬಳಸಬಹುದು ಅನ್ನೋದ್ರ ಮೇಲೆ ಈ ವರ್ಕ್ಶಾಪ್ ಆಗ್ತಾಯಿದೆ. ಇದು 35 ದಿನಗಳ ಕಾಲ ನಡೀತದೆ. ಇದು ಮೊದಲನೇ ಕಾರ್ಯಕ್ರಮ. ಎರಡನೆಯದು ಬಹಳ ಬಹಳ ಲಾಂಗ್ ಟರ್ಮ್ ಕಾರ್ಯಕ್ರಮ. ಅಂದರೆ ಅದು ವರ್ಷ ಪೂರ್ತಿ ಮಕ್ಕಳಿಗೆ ವಾರಕ್ಕೆ 3 ದಿನ ಸಂಜೆ ತರಗತಿಗಳನ್ನು ಮಾಡಬೇಕು ಅಂತ ನಾವು ತರಗತಿಗಳನ್ನು ಆಯೋಜನೆ ಮಾಡಿದ್ವಿ. ಸಂಜೆ 5:30 ನಂತರ ಅವರ ಶಾಲೆ ಮುಗಿದ ನಂತರ ಅವರಿಗೆ ಈ ಅಭಿನಯ ಸಿದ್ಧಾಂತಗಳನ್ನು, ಜೊತೆಗೆ ಅವರಿಗೆ ಕಲಿಸುವ ಪಠ್ಯಗಳು, ಅವರಿಗೆ ಶಾಲೆಯಲ್ಲಿ ಕಲೀಲಿಕ್ಕೆ ಆಗದೇ ಇರುವಂಥ ವಿಷಯಗಳು ಏನೇನಿದೆ. ಈಗ ಒಂದು ಉದಾಹರಣೆಗೆ ಅಂತಂದರೆ ನಾವು ಕಾನೂನಿನ ಬಗ್ಗೆ, ಮಕ್ಕಳಿಗೆ ಇರುವ ಕಾನೂನು ಮತ್ತು ಅದರ ಹಕ್ಕುಗಳ ಬಗ್ಗೆ ಮಕ್ಕಳಿಗೆ ನಾವು ಪಾಠ ಹೇಳ್ತೀವಿ. ಆದರೆ ಅದು ಅನುಭವಕ್ಕೆ ಬರೋದಕ್ಕೆ ರಂಗಭೂಮಿ ಸಹಾಯ ಮಾಡ್ತದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಸ್ಕಿಟ್ಗಳನ್ನು ಈ ರೀತಿ ಅವರಿಗೆ ಮಕ್ಕಳಿಗೆ ಉಪಯೋಗವಾಗುವಂಥ ಬೇರೆ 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 ಪಠ್ಯಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ವರ್ಷ ಪೂರ್ತಿ ಅವರಿಗೆ ಅಭಿನಯದ ಮುಖಾಂತರ ಈ ಎಲ್ಲ ವಿಷಯಗಳನ್ನು ಕಲಿಸೋ ಅಥವಾ ಮತ್ತು ಅದು ಅನುಭವಿಸುವಂತೆ ಮಾಡುವಂಥ ಒಂದು ಪ್ರಯತ್ನನ ಈಗ ಚಲುವರಂಗದಿಂದ ಮಾಡ್ತಾಯಿದ್ದೀವಿ. ಅದು ವಾರಕ್ಕೆ 3 ದಿನ ತರಗತಿಗಳು ವರ್ಷ ಪೂರ್ತಿ ಇರ್ತದೆ. ಮತ್ತು ವಾರಾಂತ್ಯ ತರಗತಿಗಳನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಜುಲೈ 21ರಿಂದ ಪ್ರಾರಂಭ ಆಗುತ್ತೆ. ಇದಿಷ್ಟು ಮುಖ್ಯವಾದ 2 ಅಂಶಗಳು. ಮತ್ತು ಇದೆಲ್ಲದರ ಉದ್ಘಾಟನೆ ಇದೇ 16ನೇ ತಾರೀಕಿಗೆ ನಡೀತದೆ. ಲಕ್ಷ್ಮೀ ಗ್ಯಾಲಕ್ಸಿಯ ಸೆಕೆಂಡ್ ಫ್ಲೋರ್ನಲ್ಲಿ ಅಭಿನಯ ಶಾಲೆಯಲ್ಲಿಯೇ ಈ ಎಲ್ಲ ತರಗತಿಗಳು ಮತ್ತು ಶಾಲೆಯ ಉದ್ಘಾಟನೆ ನಡೀತದೆ. ಉದ್ಘಾಟನೆಯ ದಿನ ನಮಗೆ ಉದ್ಘಾಟನೆ ಮಾಡಲಿಕ್ಕೆ shivamogga ದ ಹೆಮ್ಮೆಯ ಕಲಾವಿದ ಮತ್ತು ಚಲನಚಿತ್ರ ನಟ ನಿರ್ದೇಶಕರಾದಂಥ shivamogga ರಾಘು ಅವರು ಈ ಉದ್ಘಾಟನೆಯನ್ನು ನಡೆಸಿಕೊಡಲಿದ್ದಾರೆ. ಇತ್ತೀಚೆಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅವರು ಅವರ ಅಭಿನಯದಲ್ಲಿ ಬಹಳಷ್ಟು ಹೆಸರು ಮಾಡಿದಂಥ shivamogga ದ ರಾಘು ಅವರು ನಮ್ಮ ಶಾಲೆಯನ್ನು ಉದ್ಘಾಟನೆ ಮಾಡಿಕೊಳ್ಳಲಿಕ್ಕೆ ಬರ್ತಾ ಇದ್ದಾರೆ. ಸಹ್ಯಾದ್ರಿ ಕಾಲೇಜಿನ 3 ಕಾಲೇಜುಗಳಲ್ಲಿ ನಿನ್ನೆ ಅದರ ವರ್ಕ್ಶಾಪ್ ಆಗಿದೆ. ಅಂದರೆ ಉಚಿತವಾಗಿ ಹುಡುಗರಿಗೆ ಒಂದೊಂದು ದಿನ ಎಲ್ಲ ಶಾಲಾ ಕಾಲೇಜುಗಳನ್ನು ತಲುಪಬೇಕು, ಅವರಿಗೆ ರಂಗಭೂಮಿ ಬಗ್ಗೆ ಆಸಕ್ತಿ ಹುಟ್ಟಬೇಕು, ಅವರಿಗೆ ರಂಗತಂತ್ರಗಳನ್ನು ತಮ್ಮ ಎಜುಕೇಷನ್ಗೆ, ತಮ್ಮ ಬದುಕಿನ ಸ್ಕಿಲ್ಗೆ, ಇನ್ನೊಬ್ಬರ ಜೊತೆ ಮಾತಾಡೋದು ಹೇಗೆ ಅಂತ ಕಲಿಯುವಂಥ ಬೇಸಿಕ್ ವಿಷಯಗಳಿಂದ ಹಿಡಿದು ಮಕ್ಕಳಿಗೆ ಆ ರೀತಿ ಸೆನ್ಸಿಬಲ್ ಆಗಿ ಅವರನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಎಲ್ಲ ಶಾಲೆ ಕಾಲೇಜುಗಳನ್ನು ಮುಟ್ಟಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀವಿ ಈ ವರ್ಷದೊಳಗಡೆಗೆ. ಅದರ ಕೆಲಸ ಕೂಡ ಈಗ ಪ್ರಾರಂಭ ಆಗಿದೆ. ಇದೇ.